ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೊಟ್ಟಂತಹ ಸಾಲ ಮರಳಿ ಬರೋದಿಲ್ಲ, ಅದಕ್ಕಿರ್ತಕ್ಕಂಥ ಕಾರಣಗಳೇನು ಎಂಬತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮುಂದಿನ ವಿಡಿಯೋಗಳಲ್ಲಿ ಅಥವಾ ಯಾವುದಾದ್ರೂ ವಿಡಿಯೋದಲ್ಲಿ ಕೊಟ್ಟಂಥ ಸಾಲವನ್ನು ಹಿಂಪಡಿತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ದನ್ನು ತಿಳಿಯೋಣ. ಈಗ ಮೊದಲನೇದಾಗಿ ಕೊಟ್ಟಿರ್ತಕ್ಕಂತಹ ಸಾಲಕ್ಕೆ ಕಾರಣಗಳು ಏನು ಅನ್ನೋದನ್ನು ತಗೊಳ್ಳೋಣ. ಯಾಕೆಂದ್ರೆ ಯಾವ ಸಂದರ್ಭದಲ್ಲಿ ಹಣ ಮರಳಿ ಬರೋದಿಲ್ಲ ಎಂಬತಕ್ಕಂಥದ್ದು ನಿಮಗೆ ವಿಷಯ ಗೊತ್ತಿರಲಿ. ಮುಂದಿನ ವಿಡಿಯೋದಲ್ಲಿ ಪರಿಹಾರದ ಬಗ್ಗೆ ಕೂಡ ತಿಳಿಯೋಣ. ಈಗ ಒಬ್ಬ ಮನುಷ್ಯ ಸಾಲವನ್ನು ಕೊಟ್ಟಿರ್ತಾನೆ ಅಂದ್ರೆ ಅದಕ್ಕೆ ಹಲವಾರು ರೀತಿಯಾದಂಥ ಕಾರಣಗಳಿರುತ್ತೆ. ಅದು ಮನುಷ್ಯನಿಗೆ ತಿಳಿದಿರಲೇಬೇಕು ಅಂತ ಏನಿಲ್ಲ. ಈಗ ಪ್ರತಿಯೊಬ್ಬ ಮನುಷ್ಯ ಯಾರಿರ್ತಾರೆ ಎಲ್ಲರೂ ಕೂಡ ಈ ದೇಹದ ಪಾಲನೆ ಪೋಷಣೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡಿಕೊಳ್ಳಲು ಈಗಿರ್ತಕ್ಕಂತಹ ವರ್ತಮಾನದ ಜೀವನದಲ್ಲಿ, ಹಿಂದಿನ ಕಾಲದ ಪೌರಾಣಿಕ ಕಾಲದ ಆಯಿತು, ಹಿಂದಿನ ಗತಕಾಲದಲ್ಲಿ ಆಯಿತು, ಅಥವಾ ರಾಜ ಮಹಾರಾಜರ ಕಾಲದಲ್ಲಿ ಆಯಿತು, ಆ ಸಂದರ್ಭದ ಜೀವನ ಬೇರೆ. ಆದರೆ ಈಗಿನ ಕಾಲದ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಹಣ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಹಣವಿಲ್ಲದೆ ಹಾಗೆ ಆಹಾರ ಕಾಡಿನಲ್ಲಿ ಸಿಗೋದಿಲ್ಲ, ಗೆಡ್ಡೆಗೆಣಸುಗಳು ಸಿಗೋದಿಲ್ಲ, ವಾಸ ಪ್ರದೇಶಕ್ಕೆ ಜಾಗಗಳನ್ನ ಅಥವಾ ಸಂಪಾದನೆ ಮಾಡಿರ್ಬೇಕಿಲ್ಲ, ಕೊಂಡ್ಕೋಬೇಕು, ಅಥವಾ ಬೇರೆ ಅನ್ಯ ವಿಧಾನಗಳಿಗೆ ನೀವು ಸಂಬಂಧಪಟ್ಟಂತೆ ಚಿಕಿತ್ಸೆ ಇತ್ಯಾದಿ, ಆಹಾರ ಇತ್ಯಾದಿ ಇಂತಹ ಕಾರ್ಯಗಳಿಗೂ ಶಿಕ್ಷಣ ಯಾವುದೇ ವಿಷಯಗಳಿಗೂ ಸಂಬಂಧಪಟ್ಟಂತೆ ಹಣ ಎಂಬತಕ್ಕಂಥದ್ದು ಅನಿವಾರ್ಯ ವಿಭಾಗ ಆಗಿದೆ ಈಗಿನ ಕಾಲದಲ್ಲಿ. ಆಗಿದ್ದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಹಣ ಸಂಪಾದನೆಗೆ ಕಾರ್ಯವನ್ನು ಅವಶ್ಯವಾಗಿ ಮಾಡ್ತಾರೆ, ಮಾಡಬೇಕು. ಹೀಗಿದ್ದಾಗ ಒಬ್ಬ ಮನುಷ್ಯ ಸಾಲವನ್ನ ಕೊಡ್ತಾರೆ ಅಂದ್ರೆ ಅಲ್ಲಿ ಏನಿರುತ್ತೆ, ಒಂದು ಸಾಲವನ್ನ ಕೊಡ್ತಾರೆ ಅಂದ್ರೆ ಅವರಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಹಣ ಇದೆ ಅಂತ ಅರ್ಥ. ಅವರ ಮೂಲಭೂತ ಸೌಕರ್ಯಗಳೇನಿದೆ ಅಥವಾ ಮೂಲಭೂತ ಅನುಕೂಲಗಳೇನು ಬೇಕು ಅದಕ್ಕೆ ಹೊರತುಪಡಿಸಿ ಇನ್ನೂ ಹೆಚ್ಚಿನ ಮಟ್ಟದ ಹಣ ಇದೆ ಅಂತಹ ಸಂದರ್ಭದಲ್ಲಿ ಅವರು ಸಾಲವನ್ನು ಕೊಡ್ತಾರೆ ಅಂತ ಅರ್ಥ. ಈ ರೀತಿಯಾಗಿ ಯಾರು ಸಾಲವನ್ನು ಕೊಡ್ತಾರೆ ಅಂತಹ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಒಂದು ಬ್ಯಾಂಕ್ ಆಗಿರುತ್ತೆ, ಇನ್ನೊಂದು ವ್ಯಾಪಾರ ಉದ್ಯಮವನ್ನ ನಡೆಸಕ್ಕಂಥವರಾಗಿರ್ತಾರೆ, ಹಾಗೆಯೇ ಅನ್ಯ ವಿಭಾಗದಲ್ಲಿ ನೋಡುವುದಿದ್ದರೆ ಷೇರು ಮಾರುಕಟ್ಟೆ ಇತ್ಯಾದಿಗಳು ಕೂಡ ಆಗಿರ್ತವೆ. ಆದರೆ ಇವೆಲ್ಲವೂ ಕೂಡ ದೊಡ್ಡ ವಿಭಾಗ. ಈ ಒಂದು ದೊಡ್ಡ ವಿಭಾಗದ ವಿಚಾರ ಬೇಡ, ಬದಲಿಗೆ ಹಣ ಕೊಟ್ಟಿರ್ತಕ್ಕಂಥ ಸಾಲ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಇರುತ್ತೆ. ಅಥವಾ ಇನ್ನೊಬ್ರು ಏನ್ ಮಾಡ್ತಾರೆ, ಸಾಲವನ್ನು ಮಾಡಿ ಆದ್ರೂ ತುಪ್ಪ ತಿನ್ನು, ಹಾಗೆ ಸಾಲ ಮಾಡಿ ಅದನ್ನ ಶೇರ್ ಮಾರ್ಕೆಟ್ಗೆ ಹಾಕ್ತಕ್ಕಂಥದ್ದು ಅಥವಾ ಇನ್ಯಾ ಇತ್ಯಾದಿ ವ್ಯವಹಾರಗಳಿಗೆ ಹಾಕ್ತಕ್ಕಂಥದ್ದು, ಸಾಲ ಸೋಲವನ್ನ ಮಾಡಿ ಬೇರೆ ಏನಾದರೂ ಕಲೆ, ಕ್ರೀಡೆ ಇಂತಹ ವಿಭಾಗಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಸಾಮಾಜಿಕ ರಾಜಕೀಯ ವಿಭಾಗದಲ್ಲಿ ಅಥವಾ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕಾಂಟ್ರಾಕ್ಟ್ ಇತ್ಯಾದಿ ತಗೊಳ್ತಕ್ಕಂಥದ್ದು, ಯೋಜನೆಗಳಿಗೆ ಬಂಡವಾಳವನ್ನು ಹೂಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಈಗ ಮನುಷ್ಯನಿಗೆ ಸಾಮಾನ್ಯ ಮನುಷ್ಯನ ವಿಷಯವನ್ನು ಕೂಡ ಒಳಗೊಂಡಂತೆ ತಗೊಳ್ಳೋದಾದ್ರೆ ಒಬ್ರು ಸಾಲವನ್ನ ಕೊಡ್ತಾರೆ ಅಂದ್ರೆ ಅವರಲ್ಲಿ ಹಣ ಇದ್ರೆ ಕೊಡ್ತಾರೆ, ಇದು ಮ್ಯಾಕ್ಸಿಮಮ್ ಮೇಲ್ನೋಟಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಹಣ ಯಾಕೆ ಹಿಂದೆ ಬರೋದಿಲ್ಲ ಅನ್ನೋದಕ್ಕೆ ಈ ಕೊಡ್ತಕ್ಕಂಥ ವಿಧಾನದಲ್ಲಿ ಏನ್ ಘಟನೆಗಳು ನಡೆದಿರ್ತಾವೆ ಅನ್ನೋದನ್ನು ತಗೊಳ್ಳೋಣ. ಫಸ್ಟು ಆ ವಿಷಯಗಳನ್ನ ತಿಳಿಯೋಣ. ಹೀಗಿದ್ದಾಗ ಹಣವನ್ನು ಕೊಡ್ತಕ್ಕಂಥಕ್ಕೆ ಯೋಗ್ಯರಾಗಿದ್ದಂತಹ ಪಕ್ಷದಲ್ಲಿ, ಹಣವನ್ನು ಕೊಟ್ಟಂತ ಪಕ್ಷದಲ್ಲಿ ಅವರಿಗೆ ಬಾಧೆ ಕಷ್ಟಗಳು ಕಂಡು ಬರೋದಿಲ್ಲ. ಇಂದಲ್ಲ ನಾಳೆ ಅವರು ವ್ಯವಹಾರವನ್ನ ಮಾಡುವ ಕಾರಣದಿಂದ ಆ ಹಣದ ವಸೂಲಿಯನ್ನ ಮಾಡ್ತಾರೆ. ಅದರಲ್ಲಿ ಅನ್ಯಾಯವನ್ನು ಕೂಡ ವ್ಯಕ್ತಪಡಿಸೋದಾದ್ರೂ ಸರಿ, ಅಥವಾ ಅನ್ಯಾಯದ ಕಾರ್ಯಗಳನ್ನ ಮಾಡೋದಾದ್ರೂ ಸರಿ, ಅಥವಾ ಬಲವಂತದ ಕಾರ್ಯಗಳನ್ನು ಮಾಡೋದಾದ್ರೂ ಸರಿ, ಅವರ ಹಣವನ್ನು ಅವರು ವಾಪಸ್ಸು ಪಡ್ಕೋತಾರೆ, ಅವರಿಗೆ ನಷ್ಟ ಆಗೋದಿಲ್ಲ. ಆದರೆ ಬದಲಿಗೆ ಸಾಮಾನ್ಯವಾಗಿ ಇರ್ತಕ್ಕಂತಹ ಜನಜೀವನದ ಸ್ಥಿತಿಯನ್ನ ನೀವು ನೋಡೋದಾದ್ರೆ ಹಣ ಕೊಟ್ಟಿರ್ತಕ್ಕಂಥದ್ದು ವಾಪಸ್ಸು ಬರೋದಿಲ್ಲ. ಇಲ್ಲಿ ಗಮನಿಸಿ, ನೀವು ನಿಮ್ಮ ಅನುಕೂಲಕ್ಕೇನೆ ಇಲ್ಲ, ನಿಮ್ಮ ಭೌತಿಕ ಸೌಕರ್ಯಗಳನ್ನ ಅಥವಾ ಮೂಲಭೂತ ಸೌಕರ್ಯಗಳನ್ನ ಪೂರೈಸ್ತಕ್ಕಂಥ ಸ್ಥಿತಿಗೆ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಯಾವುದು ಕೈ ಎಟಕಲಾರದಂತಹ ಕಾರ್ಯಗಳಿಗೆ ಇಲ್ಲಿ ಆಮಿಷಗಳಾಗಿರಬಹುದು, ಅಥವಾ ಇನ್ನೊಬ್ಬರನ್ನ ಮೆಚ್ಚಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸಮಾಜದಲ್ಲಿ ಸುಳ್ಳು ಪ್ರತಿಷ್ಠೆಗಳನ್ನ ತೋರಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸಮಾಜದಲ್ಲಿ ತನ್ನ ಸ್ಥಾನಮಾನ ಹೇಗೆ ಎಂಬತಕ್ಕಂಥದ್ದಕ್ಕೆ ಮನೆಯಲ್ಲಿ ಇರ್ತಕ್ಕಂತಹ ಮೂಲಭೂತ ಸೌಕರ್ಯಗಳೇನಿರ್ತಾವೆ, ಜಮೀನಾಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಚಿನ್ನ ಆಗಿರ್ಬೋದು, ಇತ್ಯಾದಿಗಳನ್ನ ಗಿರವಿ ಇಡ್ತಕ್ಕಂಥದ್ದು ಅಥವಾ ಅದ್ರ ಮೇಲೆ ಸಾಲವನ್ನು ಮಾಡ್ತಕ್ಕಂಥದ್ದು, ಅದನ್ನ ಮತ್ತಾರಿಗೋ ಕೊಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ಮಾಡಿದ್ರೆ ನಿಮ್ಗೆ ಅವಶ್ಯಕತೆ ಏನಿತ್ತು ಆ ಅವಶ್ಯಕತೆಗಳನ್ನು ಕೂಡ ಧಿಕ್ಕರಿಸಿ ಅಥವಾ ಆ ಅವಶ್ಯಕತೆಗಳ ಬಗ್ಗೆ ಒಂದು ರೀತಿಯಾಗಿ ಅಲಕ್ಷ್ಯತೆಯನ್ನ ತೋರಿ, ನಿರ್ಲಕ್ಷ್ಯತೆಯನ್ನ ತೋರಿ ಅದನ್ನೇನ್ ಮಾಡ್ತಾರೆ, ಬೇರೆ ಕಡೆಗೆ ಇನ್ವೆಸ್ಟ್ ಮಾಡ್ತಾರೆ. ಈಗ ಇದರಲ್ಲಿ ಏನಾಗುತ್ತೆ, ಒಂದು ಗೊತ್ತಿದ್ದು ಮಾಡ್ತಕ್ಕಂಥ ಕಾರ್ಯಗಳು ಕಡಿಮೆ, ಗೊತ್ತಿಲ್ಲದೆ ಗೊತ್ತಿಲ್ಲದೆ ಅಂದ್ರೆ ಹೇಗೆ, ಯಾರಿಗೂ ಗೊತ್ತಿಲ್ಲದಂತೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಹಣವನ್ನ ಸಾಲವನ್ನ ಕೊಡ್ತಕ್ಕಂಥದ್ದು, ಒಡವೆಗಳನ್ನ ಇಟ್ಟು ಕೊಡ್ತಕ್ಕಂಥದ್ದು. ಎಷ್ಟು ಗಂಡು ಮಕ್ಳಿಗೆ ಹೀಗೆ ಮಾಡಿರ್ತಾರೆ, ಎಷ್ಟು ಹೆಣ್ಮಕ್ಳಿಗೆ ಮಾಡಿರ್ತಾರೆ, ಅಣ್ಣಂದಿರು, ತಮ್ಮಂದಿರು, ಅಕ್ಕ ತಂಗಿಯರು, ಚಿಕ್ಕಪ್ಪ ದೊಡ್ಡಪ್ಪ, ಹೀಗೆ ಸಂಬಂಧದಲ್ಲಿ ಸ್ನೇಹಿತರು ಇತ್ಯಾದಿಗಳೆಲ್ಲವೂ ಕೂಡ ಒಬ್ಬ ಸ್ನೇಹಿತನ ಅನುಕೂಲಕ್ಕೋಸ್ಕರ ಅಂತ ಕೊಟ್ಟಿರ್ತಾನೆ, ಅಥವಾ ಒಬ್ಬ ಸ್ನೇಹಿತೆಯ ಅನುಕೂಲಕ್ಕೆ ಅಂತ ಕೊಟ್ಟಿರ್ತಾರೆ, ಅಥವಾ ಇನ್ನೊಬ್ರು ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕು ಎಂಬ ಮನಸ್ಥಿತಿ ಕೊಟ್ಟಿರ್ತಾರೆ. ಆದರೆ ಇದರಲ್ಲಿ ಹಿನ್ನೆಲೆಯನ್ನ ನೀವು ನೋಡಿ, ಆ ರೀತಿಯಾಗಿ ನಾನು ಹಣವನ್ನು ಕೊಟ್ಟಂತಹ ಪಕ್ಷದಲ್ಲಿ, ಸಾಲ ಸೋಲವನ್ನು ಮಾಡಿ ಕೊಟ್ಟಂತಹ ಪಕ್ಷದಲ್ಲಿ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಕೇಸ್ಗಳು ಕೂಡ ಬರ್ತಾ ಇರ್ತಾರೆ.
ನಾನು ಸಾಲ ಮಾಡಿಕೊಟ್ಟೆ, ಒಡವೆ ಇಟ್ಟಿಕೊಟ್ಟೆ, ಜಮೀನನ್ನು ಅಡವಿಟ್ಕೊಟ್ಟೆ, ಮನೆಯನ್ನು ಅಡವಿಟ್ಕೊಟ್ಟೆ, ಅಥವಾ ನನ್ನ ಈ ಒಂದು ಸೇವಿಂಗ್ ಬಾಂಡ್ಗಳ ಏನಿರ್ತವೆ, ಎಲ್ ಐ ಸಿ ಆಗಿರ್ಬೋದು, ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿರ್ತಕ್ಕಂಥ ಹಣದ ಬಾಂಡ್ಗಳೇನಾಗಿರ್ಬೋದು, ಅದನ್ನು ಗಿರ್ವಿ ಇಟ್ಕೊಟ್ಟೆ ಅಥವಾ ಬಡ್ಡಿ ಸಾಲವನ್ನು ಮಾಡಿಕೊಟ್ಟೆ, ಇದರ ಅಗತ್ಯವಾದರೂ ಕೂಡ ಯಾಕಿರುತ್ತೆ? ನೀವಿಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ಈ ರೀತಿಯಾದಂಥ ಪ್ರೇರಣೆಗೆ ಒಳಗಾಗ್ತೀರಿ ಅಂದ್ರೆ ಅಲ್ಲಿ ಆ ಸಮಯಕ್ಕೆ ನಿಮಗೆ ಗ್ರಹಗತಿಗಳು ಒಂದು ಹಾಳಾಗಿರುತ್ತೆ, ಎರಡನೆಯದಾಗಿ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು ಕೂಡ ಆಗಿರುತ್ತೆ. ಅದರ ಜೊತೆಗೆ ಮನುಷ್ಯನ ಗುಣ ಸ್ವಭಾವವೇ ಹಾಗೆ, ಯಾವುದು ಸಹಜವಾದಂತಹ ಸಕಾರಾತ್ಮಕ ಗುಣ ನಡತೆಯನ್ನು ನಡೆಯುವುದಿಲ್ಲ. ಬದಲಿಗೆ ನಾನು ಮೊದಲೇ ಹೇಳಿದಂತೆ ಹೆಸರಿಗೋಸ್ಕರ, ಕೀರ್ತಿಗೋಸ್ಕರ, ಒಣ ಪ್ರತಿಷ್ಠೆಗಳಿಗೋಸ್ಕರ, ತನ್ನನ್ನು ತಾನು ಮೇಲೆಂದು ತೋರಿಸ್ಕೊಳ್ಳೋದಕ್ಕೋಸ್ಕರ, ತಾನು ಹೀಗೆ ಸಹಾಯವನ್ನು ಮಾಡ್ತೀನಿ ಎಂಬತಕ್ಕಂಥ ಡಂಬ ಸ್ಥಿತಿಯನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರ ಸಹಾಯವನ್ನು ಯಾರು ಮಾಡ್ತಾರೆ? ತನ್ನ ಅವಶ್ಯಕತೆ, ತನ್ನ ಕರ್ತವ್ಯ ಪೂರೈಸಿ ಮುಗೀತಕ್ಕಂತಹ ಹಣದ ಅನುಕೂಲ ಇದ್ದಂತಹ ಪಕ್ಷದಲ್ಲಿ ಅಥವಾ ಇತ್ಯಾದಿ ಸಹಕಾರ ಇದ್ದಂತಹ ಪಕ್ಷದಲ್ಲಿ ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥ ಯೋಗ್ಯ ಜನರನ್ನು ನೋಡಿ ಸಹಾಯವನ್ನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಈ ರೀತಿಯಾಗಿ ಹಿಂದೆ ಮುಂದೆ ಏನು ನೋಡದೆ ಕೂಡ ನೀವು ಕಾರ್ಯವನ್ನು ಮಾಡ್ತೀರಿ ಅಂದ್ರೆ ಅದರಲ್ಲಿ ಹಿಂದು ಹಿಂದೆ ಒಂದು ದೋಷಗಳು ಎಂಬತಕ್ಕಂಥದ್ದಿರುತ್ತೆ. ಆ ಸಮಯಕ್ಕೆ ನಿಮಗೆ ಗ್ರಹಗತಿಗಳು ಎಂಬತಕ್ಕಂಥದ್ದು ಸರಿ ಇರೋದಿಲ್ಲ. ಹಾಗೆ ಗ್ರಹಗತಿಗಳು ಸರಿ ಇರೋದಿಲ್ಲ ಅಂದ್ರೆ ಏನು, ಕರ್ಮಫಲಗಳು ಸರಿ ಸರಿ ಇರೋದಿಲ್ಲ. ಆ ಸಮಯದಲ್ಲಿ ಕರ್ಮಫಲಗಳ ಲೆಕ್ಕಾಚಾರ ಎಂಬತಕ್ಕಂಥದ್ದು ಆಗೋದು ಇರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಮನುಷ್ಯ ತನಗಿಲ್ಲದಂಥದ್ದನ್ನು ಕೂಡ ಇನ್ನೊಬ್ರಿಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅಥವಾ ತನಗೆ ಶಕ್ತಿ ಇಲ್ಲದಿದ್ರೂ ಕೂಡ ಅದಕ್ಕೆ ಮೇರೆಯನ್ನು ಮೀರಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳು ನಡೆಯುತ್ತೆ. ಎರಡನೆಯದಾಗಿ, ಯಾವೊಬ್ಬ ಮನುಷ್ಯ ವಿಶೇಷವಾಗಿ ಹೊಟ್ಟೆ ಕಿಚ್ಚಿನ ಕಾರಣದಿಂದ ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಗೆ ಒಳಗಾಗಿರ್ತಾರೆ, ಅಂತಹ ಸಂದರ್ಭದಲ್ಲಿ ಸಾಲವನ್ನು ಕೊಡ್ತಕ್ಕಂಥದ್ದು ಹೌದು, ಅದು ಮರಳಿ ಪಡಿತಕ್ಕಂಥದ್ದಕ್ಕೆ ಬೇರೆ ಅಂಶಗಳು ಸಿಗೋದಿಲ್ಲ. ಯಾಕೆಂದ್ರೆ ಸಮಸ್ಯೆನೇ ಆಗ್ಲಿ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿಸಿರೋದು, ಅದರಲ್ಲಿ ಮುಳುಗಡೆನೇ ಆಗ್ಲಿ, ಮನುಷ್ಯ ಹಾಳಾಗೋಗ್ಲಿ ಅನ್ನೋ ಕಾರಣಕ್ಕೆ ಹೊಟ್ಟೆ ಕಿಚ್ಚಿನಿಂದಾನು ಕೂಡ ತಾಂತ್ರಿಕ ಕಾರ್ಯ ಇತ್ಯಾದಿಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ರೀತಿಯಾದಂಥ ಸುಳ್ಳು ಪ್ರೇರಣೆಗಳು ಮನುಷ್ಯನಿಗೆ ಲಭ್ಯವಾಗ್ತವೆ. ಅದು ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಇನ್ನಿತರರು ಕೂಡ ಆಗಿರ್ಬೋದು, ಸಂಘಗಳಾಗಿರ್ಬೋದು. ಸಂಘಗಳಲ್ಲಿ ಗುಂಪು ಜನ ಇರ್ತಾರಲ್ವಾ, ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸುಳ್ಳು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದೇ ಮನುಷ್ಯನನ್ನ ಸಿಲುಕಿಸ್ಲಿಕ್ಕೆ, ನಂತರ ಜಗಳ ಆಡ್ಲಿಕ್ಕೆ, ನಂತರ ಸಮಸ್ಯೆಗಳನ್ನು ಉಂಟು ಮಾಡ್ಲಿಕ್ಕೆ, ಮನುಷ್ಯನಿಗೆ ಬಾಧೆ ಕೊಡ್ಲಿಕ್ಕೆ, ಪ್ರಗತಿಯನ್ನ ನಿಲ್ಲಿಸ್ಲಿಕ್ಕೆ ಇಂಥ ಕಾರ್ಯಾಚರಣೆಗಳು ಕೂಡ ಆಗ್ತವೆ. ಇದು ತಾಂತ್ರಿಕ ಕಾರ್ಯದಿಂದ, ಇನ್ನೊಂದು ದೋಷದ ಕಾರಣದಿಂದ, ಮತ್ ಮೂರನೇ ಕಾರಣದಿಂದ ಒಂದಾಗಿರುತ್ತೆ. ಯಾವಾಗ ಮನುಷ್ಯ ಜೀವನವನ್ನ ಸಕಾರಾತ್ಮಕವಾಗಿ ನೀಡಲಾಗಿರುತ್ತೆ, ಕರ್ಮ ಫಲಗಳನ್ನ ಕಳೆಯುವುದಕ್ಕೋಸ್ಕರ ಈ ಒಂದು ದೇಹವನ್ನ ಭಗವಂತ ಭೂಮಿ ಮೇಲೆ ನೀಡಿರ್ತಾನೆ. ಪಂಚತತ್ವಗಳ ಸಮೇತ ಜೀವಾತ್ಮಕ್ಕೆ ಅವಕಾಶವನ್ನ, ಅದರ ಸದುಪಯೋಗವನ್ನ ಪಡಿಸಿಕೊಳ್ಳದೆ ಆ ಜೀವಾತ್ಮ ದೇಹವನ್ನ ಬಳಸಿಕೊಂಡು ದುರುಪಯೋಗ ಪಡಿಸಿಕೊಂಡಂತ ಪಕ್ಷದಲ್ಲಿ, ಯಾವುದು ಆಚರಣೆಗೆ ವಿರುದ್ಧವಾಗಿ, ಸಂಬಂಧಗಳಿಗೆ ವಿರುದ್ಧವಾಗಿ, ಕರ್ತವ್ಯಗಳಿಗೆ ವಿರುದ್ಧವಾಗಿ, ದೇಹ ಅಶುದ್ಧವಾದಂತಹ ಪಕ್ಷದಲ್ಲಿ, ಬುದ್ಧಿ ಅಶುದ್ಧವಾದಂತಹ ಪಕ್ಷದಲ್ಲಿ, ಜೀವನ ಅಶುದ್ಧವಾದಂತಹ ಪಕ್ಷದಲ್ಲಿ, ಇದರಲ್ಲಿ ಏನೇನ್ ಬರುತ್ತೆ ಅಂತ ನಿಮಗ್ ನೀವೇನೆ ಕಾರ್ಯವನ್ನ ಗಮನವನ್ನ ಮಾಡ್ಕೊಳ್ತಕ್ಕಂಥದ್ದು. ವಿಶೇಷವಾಗಿ ಸಂಬಂಧಗಳಲ್ಲಿ ವೈಪರೀತ್ಯ ಸಂಬಂಧಗಳು, ಬುದ್ಧಿ ವಿಚಾರಗಳಲ್ಲಿ ಇನ್ನೊಬ್ಬರನ್ನ ಹಾಳು ಮಾಡ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ಮರ್ಯಾದೆಯನ್ನು ಹಾಳು ಮಾಡ್ತಕ್ಕಂಥದ್ದು, ಸ್ಥಾನಮಾನವನ್ನ ಹಾಳು ಮಾಡ್ತಕ್ಕಂಥದ್ದು, ಅಪಕೀರ್ತಿಯನ್ನ ನೀಡ್ತಕ್ಕಂಥದ್ದು, ಯಾರು ಯೋಗ್ಯರಿರ್ತಾರೆ ಅವರಿಗೆ ಆ ಒಂದು ಅನುಕೂಲಗಳು ದೊರೆಯ ದೊರೆಯಲಿಕ್ಕೆ ತಡೆಯನ್ನ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಬುದ್ಧಿಯ ಮೂಲಕ ಮತ್ತೊಬ್ಬರಿಗೆ ಹಾನಿಯನ್ನ ಮಾಡ್ತಕ್ಕಂಥದ್ದು ಕೂಡ ಏನಾಗುತ್ತೆ, ಈ ರೀತಿಯಾದಂಥ ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗಲು ಪ್ರೇರೇಪಣೆಯನ್ನ ನೀಡುತ್ತೆ. ಎರಡನೇದಾಗಿ ದೇಹದಲ್ಲಿ ಅಶುದ್ಧ ಅಂದ್ರೆ ಸಂಬಂಧಗಳಲ್ಲಿ ಆ ಒಂದು ಬೇಡದ ಸಂಬಂಧಗಳು, ಅನೈತಿಕ ಸಂಬಂಧಗಳು ಇತ್ಯಾದಿ ಕಾರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ದೇಹವನ್ನ ಯಾವ ಕಾರಣಕ್ಕೆ ಕೊಟ್ಟಿದ್ರು ಕರ್ಮಫಲಗಳನ್ನ ಕಳೀಲಿಕ್ಕೆ, ಆದ್ರೆ ಬಿಟ್ಟು ವಿಪರೀತ ಕಾರ್ಯಗಳನ್ನು ಮಾಡುವ ಕಾರಣದಿಂದ ಮತ್ತೆ ಆ ದೇಹ ತಪ್ಪಿಗೆ ಒಳಗಾಗತ್ತೆ. ಯಾಕೆ ಒಳಗಾಗತ್ತೆ? ಇದು ಶಿಕ್ಷೆಯನ್ನು ಅನುಭವಿಸ್ಲಿ, ಸಮಸ್ಯೆಯನ್ನು ಅನುಭವಿಸ್ಲಿ, ಇನ್ನೂ ಕೂಡ ಬುದ್ಧಿ ಕಲ್ತಿಲ್ಲ. ಇಲ್ಲಿ ಒಂದು ಭೂಮಿ ಎಂಬತಕ್ಕಂಥದ್ದು ಏನಿದೆ, ಇದು ಶಿಕ್ಷಣ ಸಂಸ್ಥೆ. ಇಲ್ಲಿ ಶಿಕ್ಷಣವನ್ನ ಪಡೆತಕ್ಕಂಥವ್ರೇನು ಕಷ್ಟ ಸುಖಗಳನ್ನ ಅನುಭವಿಸಿ ನಾನು ಇಂಥ ತಪ್ಪನ್ನ ಮಾಡಬಾರ್ದು, ನನಗೆ ಸಾಕಪ್ಪ ಸಾಕು, ನಾನು ನನ್ನ ಜೀವನದಲ್ಲಿ ಬೆನ್ನೊಂದನ್ನ ಬಿಟ್ಟರೆ ಇನ್ನೆಲ್ಲವನ್ನೂ ಕೂಡ ನೋಡಿದ್ದೇನೆ ಅಂದ್ರೆ ನಾನು ಎಲ್ಲಾ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳನ್ನ ನೋಡಿದ್ದೇನೆ ಅಂತ ಉಲ್ಲೇಖವನ್ನು ಮಾಡ್ತಾರೆ ಕೆ ಜನಗಳು. ನಾನು ಬೆನ್ನನ್ನ ನೋಡಿಲ್ಲ, ಅಯ್ಯೋ ಕನ್ನಡಿ ಮೂಲಕ ಅದು ನೋಡ್ಬೋದು, ಆದ್ರೆ ಆ ರೀತಿ ಅಲ್ಲ, ಮನುಷ್ಯ ಸ್ವಯಂ ತನ್ನ ಕಣ್ಣಿನಿಂದ ಅದು ಬಿಟ್ಟರೆ ಎಲ್ಲಾ ಕಷ್ಟಗಳನ್ನು ಕೂಡ ನಾನು ನೋಡಿದ್ದೇನೆ. ಈ ರೀತಿಯಾಗಿ ಯಾಕೆ ಹೇಳ್ತಾರೆ, ಮತ್ತೆ ನೀನು ಈ ರೀತಿಯಾದಂಥ ತಪ್ಪುಗಳನ್ನ ನೀನು ಮಾಡಬಾರ್ದು, ಆ ನೀನು ತಪ್ಪು ಮಾಡ್ಲಿಕ್ಕಲ್ಲ ಈ ಜೀವನವನ್ನ ಪಡೆದಿರ್ತಕ್ಕಂಥದ್ದು, ಮನುಷ್ಯ ಈ ತತ್ವದ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ. ಆ ಅಂತ ಸಂದರ್ಭದಲ್ಲಿ ಇನ್ನೊಬ್ರಿಗೆ ಹಾನಿಯನ್ನು ಮಾಡ್ತಕ್ಕಂಥ ಈ ತಪ್ಪುಗಳೆಲ್ಲ ಆಗಿರ್ತಾವೆ. ಯಾವುದೋ ಒಂದು ರೂಪದಲ್ಲಿ ದೇಹದ ಶಕ್ತಿಯನ್ನ ಬಳಸಿ, ಬುದ್ಧಿಯ ಶಕ್ತಿಯನ್ನ ಬಳಸಿ, ಆಚರಣೆಯನ್ನ ಬಳಸಿ, ಪ್ರೇರಣೆಯನ್ನ ನೀಡಿ ಯಾವುದೋ ಒಂದು ರೂಪದಲ್ಲಿ ನೋವಾಗಿರುತ್ತೆ, ಬಾಧೆ ಆಗಿರುತ್ತೆ ಇನ್ನೊಬ್ರಿಗೆ, ಅದೇ ದೋಷ. ಆಗಿದಂಥ ಪಕ್ಷದಲ್ಲಿ ಏನಾಗುತ್ತೆ, ತನ್ನನ್ನ ತಾನು ಸರಿಪಡಿಸಿಕೊಳ್ಳುವುದರ ಬದಲಿಗೆ, ಸುಧಾರಿಸಿಕೊಳ್ಳುವುದರ ಬದಲಿಗೆ, ಪರಿವರ್ತನೆಯನ್ನು ಮಾಡಿಕೊಳ್ಳುವುದರ ಬದಲಿಗೆ ಮತ್ತೆ ಅಶುದ್ಧವಾಗ್ತಾ ಇದೆ, ಈ ತತ್ವಗಳನ್ನು ಶುದ್ಧ ಮಾಡ್ಕೋತಾ ಇದೆ. ಅದರಿಂದ ಜೀವಾತ್ಮ ಬಾಧೆಗೆ ಒಳಗಾಗುತ್ತೆ. ಆ ಕಾರಣದಿಂದ ಏನಾಗುತ್ತೆ, ನೋವು ಬಾಧೆಗೆ ಒಳಗಾಗ್ಲಿ ಅಂತ ಸಮಸ್ಯೆಗೆ ಸಿಲ್ಕೋತಾರೆ. ಯಾವ ದೇಹದ ಆಚರಣೆಗಳ ಮೂಲಕ ಅಶುದ್ಧತೆ ನಿರ್ಮಾಣ ಆದ್ರೆ, ಬುದ್ಧಿಯ ಆಚರಣೆ ಮೂಲಕ ಅಶುದ್ಧತೆ ನಿರ್ಮಾಣ ಆದ್ರೆ, ಜೀವನದಲ್ಲಿ ಕಾರ್ಯಗಳಿರ್ತಾವೆ, ಯಾವ್ಯಾವ್ದಾದ್ರು ಘಟನಾವಳಿಗಳಿರ್ಬೋದು, ಸಡನ್ ಅಂತ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಆಲೋಚನೆಯನ್ನ ಮಾಡಿರೋದಿಲ್ಲ. ಅದರಿಂದ ಏನಾಗುತ್ತೆ, ಜೀವರಾಶಿಗಳಿಗೆ ಹಾನ ಹಾನಿಯಾಗತ್ತೆ. ಆ ಯಾವುದೋ ಒಂದು ನಿರ್ಲಕ್ಷ್ಯ ಕಾರಣದಿಂದ. ಈಗ ಉದಾಹರಣೆಗೆ ಹೇಳೋಣ, ಯಾವುದಾದ್ರೂ ಒಂದು ನೀರಿರುತ್ತೆ, ಕುಡಿತಕ್ಕಂಥ ನೀರು ಇತ್ಯಾದಿ ಬಳಸ್ತಕ್ಕಂಥ ನದಿ ಇತ್ಯಾದಿ ಇರುತ್ತೆ. ಅದಕ್ಕೇನು ಮಾಡೋದು, ವಿಷದಿಂದ ಕೂಡಿರ್ತಕ್ಕಂಥದ್ದು, ಈಗ ಸಿಂಪಡಣೆ ಮಾಡ್ತಕ್ಕಂಥ ಔಷಧಿಗಳಾಗಿರ್ಬೋದು, ಅನ್ಯ ಕೆಮಿಕಲ್ಗಳಾಗಿರ್ಬೋದು, ಏನೋ ಒಂದು ಕಂಡುಹಿಡಿತಕ್ಕಂಥದ್ದಾಗಿ ಅದನ್ನು ತಗೊಂಡೋಗಿ ಜೀವರಾಶಿಗಳಿಗೆ ಹಾಕ್ತಕ್ಕಂಥದ್ದು, ಅದೇನಾಯ್ತು, ಇನ್ನೊಂದು ಜೀವಕ್ಕೆ ಹಾನಿ ಮಾಡಿದಂತಾಯ್ತು. ಈ ಥರ ತಪ್ಪುಗಳಾದಂಥ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯ ಸಮಸ್ಯೆಗೆ ಸಿಲುಕಿಕೊಳ್ಳಲಿ ಅನ್ನುವ ಕಾರಣಕ್ಕೋಸ್ಕರವೇ ಈ ಒಂದು ಸಾಲ ಸೋಲ ಇತ್ಯಾದಿಗಳನ್ನ ಕೊಡ್ತಕ್ಕಂಥದ್ದು. ಮೊದಲು ಅನುಕೂಲ, ಅದನ್ನು ತಗೊಂಡೋಗಿ ಬೇರೆ ಕಡೆ ಯಾರು ಕೊಡೋದಿಲ್ಲ, ಯಾರು ಬಾಧೆಯನ್ನು ಉಂಟು ಮಾಡ್ತಾರೆ, ಯಾರು ನೋವನ್ನು ಉಂಟು ಮಾಡ್ತಾರೆ, ಯಾರು ಸಮಸ್ಯೆಯನ್ನು ಕೊಡ್ತಾರೆ, ಯಾರು ತೊಂದರೆಯನ್ನು ಕೊಡ್ತಾರೆ, ಯಾರು ನೋವನ್ನು ಕೊಡ್ತಾರೆ, ಎಷ್ಟರ ಮಟ್ಟಿಗೆ ನಿಮ್ಮ ತಪ್ಪಿಗೆ ಆ ಒಂದು ಫಲಿತಾಂಶಗಳು ಸಮಸ್ಯೆಯ ರೂಪದಲ್ಲಿ ಲಭ್ಯವಾಗಬೇಕು, ಅಷ್ಟರ ಮಟ್ಟಿಗೆ ಯಾರು ಕೊಡ್ತಾರೆ ಅಂತ ಜಾಗಗಳಿಗೆ ಹೋಗಿ ಮನುಷ್ಯ ವರ್ಗ ಸಿಕ್ಕಾಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವುದೇ ಭೇದ ಇಲ್ಲ. ಇಲ್ಲಿ ಕರ್ಮ ಕರ್ಮ ಫಲ ಇದರ ಲೆಕ್ಕಾಚಾರಕ್ಕೋಸ್ಕರ ಏನ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಹೋಗಿ ಸಾಲ ಮಾ ಸಾಲ ಕೊಟ್ಟು ಸಿಕ್ಕಿ ಹಾಕಿಕೊಳ್ತಾರೆ. ಹಣದು ರಿಟರ್ನ್ ಬರೋದಿಲ್ಲ, ರಿಟರ್ನ್ ಬರ್ಲಿಕ್ಕೆಲ್ಲ ನೀವು ಕೊಡೋದಿಲ್ಲ, ಕೊಡೋದು ಬದಲಿಗೆ ನೀವು ಸಮಸ್ಯೆಗೆ ಸಿಲುಕಿಕೊಳ್ಳಲಿ ಅನ್ನುವ ಕಾರಣಕ್ಕೆ ಅಂತ ಸಂದರ್ಭಗಳು ನಿರ್ಮಾಣ ಆಗಿರ್ತವೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು, ಅದರ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತೆ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂತಹ ಈ ಒಂದು ಆಯಿಲ್ ಪೌಡರ್ ಆಗಿದೆ. ಇದನ್ನು ಬಳಸಿ ನೋಡಿ. ಆ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಬೇಗ ಬೇಗ ನಿಮಗೆ ಅದು ರೆಡ್ಯೂಸ್ ಆಗ್ತಕ್ಕಂಥದ್ದು, ಅಂದ್ರೆ ಅಂಥ ಸಮಸ್ಯೆಗಳು ಆತ್ಮದ ಗಾತ್ರ, ಶಕ್ತಿ ತೊಂದರೆ ಕೊಡ್ತಕ್ಕಂಥದ್ದು ಇದೆಲ್ಲ ಕಡಿಮೆ ಆಗ್ತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ತಲೆಗೆ ಬೇರೆ ಇದೆ, ಮೈಗೆ ಬೇರೆ ಇದೆ. ತಲೆಗೂ ಕಡಿಮೆ ಆಗ್ತಾ ಬರುತ್ತೆ, ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅದನ್ನು ಬಳಸಿ ನೋಡಿ. ಹಾಗೆ ಪೌಡರ್ನು ಕೂಡ ನೀವು ಅವಶ್ಯವಾಗಿ ಬಳಸಿ ಒಂದು ತಿಂಗಳು. ಅಂತ ಸಂದರ್ಭದಲ್ಲಿ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡೋದ್ರಿಂದ ಏನಾಗುತ್ತೆ, ನೆಗೆಟಿವಿಟಿ, ಆ ವಾಯುತತ್ವ, ಆ ಅಗ್ನಿತತ್ವ, ಆಕಾಶ ತತ್ವದಿಂದ ಕೂಡಿರ್ತಕ್ಕಂಥ ಅವುಗಳ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ. ನಿಮಗೆ ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಅವು ರೆಡ್ಯೂಸ್ ಆಗ್ತಾ ಹೋಗುತ್ತೆ, ಅವುಗಳ ಶಕ್ತಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ನಂತರದಲ್ಲಿ ಧಾರ್ಮಿಕ ನಿಮ್ಮ ದೋಷಗಳಿಗನುಸಾರವಾಗಿ ಯಾವ ಯಾವ ಧಾರ್ಮಿಕ ಆಚರಣೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅವೆಲ್ಲ ಆ ಸಮಯಕ್ಕೆ ಅನುಸಾರವಾಗಿ ಅವೆಲ್ಲ ಕ್ಲಿಯರ್ ಆಗ್ತಾ ಬರ್ತವೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತಹ ಸಂದರ್ಭದಲ್ಲಿ ಅದರ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಮಾರ್ಗದರ್ಶನದ ಮೂಲಕ ಇದರ ಇದನ್ನ ಸೇವನೆಯನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳು ಸಿವಿಲ್ ಆಗಿರ್ಬೋದು, ಜಮೀನಿಗೆ ಸಂಬಂಧಪಟ್ಟಂತೆ, ಕ್ರಿಮಿನಲ್ ವಿಚಾರಗಳಾಗಿರ್ಬೋದು, ಅನ್ಯ ವಿಚಾರಗಳಾಗಿರ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಕಾನೂನಾತ್ಮಕ ಆ ವಿಷಯಗಳು ಕೂಡ ನಿಮಗೆ ಲಭ್ಯ ಇದೆ. ಸಮಸ್ಯೆಗಳಿದೆ ಅದಕ್ಕೆ ಸೂಕ್ತ ಪರಿಹಾರಕ್ಕೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಕೂಡ ಮಾಡ್ತೇನೆ ಅಂತ ಹೇಳ್ತಾ, ಕಾನೂನಾತ್ಮಕ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.